ಎಲ್ರಿಗೂ ನಮಸ್ಕಾರ. ಇದು ಸೆಪ್ಟೆಂಬರ್ ಟೆನ್ನು ಅಂದರೆ ವಿಶ್ವ ಆತ್ಮಹತ್ಯೆ ನಿಯಂತ್ರಣ ಮಾಡುವಂತಹ ದಿನವನ್ನು ಆಚರಣೆ ಮಾಡ್ಬೋದು ಅನ್ನೋದನ್ನು ನಾವು ತಿಳ್ಕೊಳ್ಳೋದಕ್ಕೆ ಇಷ್ಟು ವರ್ಷಗಳು ಬೇಕಾಗಿತ್ತು ಅಂತ ಅನ್ಸ್ಕೊತೀವಿ. ಯಾಕಂದರೆ ಪ್ರತಿಯೊಂದು ದಿನಗಳಿಗೂ ಅದರದ್ದೇ ಆದ ಒಂದು ಮಹತ್ವ ಇರುತ್ತೆ. ಆದರೆ ಈ ಆತ್ಮಹತ್ಯೆ ಹೇಗೆ ಆಗ್ತಾ ಇದೆ, ಇದನ್ನು ಹೇಗೆ ನಿಯಂತ್ರಣ ಮಾಡ್ಬೋದು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಸೆಪ್ಟೆಂಬರ್ ಟೆನ್ ಅನ್ನೋ ಚಿತ್ರ ಭಾಳ ವಿಚಾರವಾಗಿ ಒಂದು ಪ್ರಸ್ತುತ ನಾಲ್ಕು ವಿಭಾಗಗಳಲ್ಲಿ ತೋರಿಸಿದ್ದಾರೆ. ಇದೊಂಥರ ಕ್ರಿಯಾತ್ಮಕವಾದಂತಹ ಚಿತ್ರ. ಯಾಕಂದರೆ ಇವತ್ತು ಆ ಥಿಯೇಟ್ರಿಗೆ ಜನಗಳು ಬರ್ ಬರದೇ ಇರುವಂತಹ ಸಂದರ್ಭಗಳು ನಾವು ಕಾಣ್ತಾ ಇದ್ದೀವಿ. ಆದರೆ ಒಳ್ಳೆ ಚಿತ್ರಕಥೆಗಳು ಬರ್ತಾ ಇಲ್ಲ ಅಂತ ಪ್ರೇಕ್ಷಕರು ಬಹಳಷ್ಟು ಒತ್ತಡಗಳಲ್ಲಿ ನೋಡ್ತಾ ಇದ್ದಾರೆ. ಆದರೆ ಇದು ಪ್ರೇಕ್ಷಕ ನೋಡಿದ್ರೆ ಖಂಡಿತ ಮನೆಯ ಕುಟುಂಬ ಸಮೇತರಾಗಿ ಬಂದು ನೋಡೋದ್ರಲ್ಲಿ ಎರಡು ಮಾತಿಲ್ಲ. ಮತ್ತು ಇದು ಹೇಗೆ ಆಗ್ತಿದೆ ಅಂದರೆ, ಇವತ್ತಿನ ಜನಮಾನಸಗಳಲ್ಲಿ ತುಂಬ ಹೈ ಬಜೆಟ್ ಸಿನಿಮಾಗಳು ಬಹಳ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಾಣ್ತದೆ ಅಂತ, ಇದು ತುಂಬ ಅದಕ್ಕೂ ಮೀರಿದ ಯಶಸ್ಸನ್ನು ಕಾಣ್ತದೆ ಅಂತ ಅನ್ನೋದಕ್ಕೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಜನರ ಮನಸ್ಸಲ್ಲಿ ಉಳಿಯೋದಿದೆಯಲ್ಲ, ಅದು ಭಾಳ ಮುಖ್ಯ. ಆಡಂಬರತೆಯಲ್ಲಿ ಆಗೋದಕ್ಕಿಂತ ಸೆಪ್ಟೆಂಬರ್ ಟೆನ್ನಲ್ಲಿ ಮಕ್ಕಳ ಬಗ್ಗೆ ಆಗಿರ್ಬೋದು, ರೈತರ ಕಾಳಜಿ ಆಗಿರ್ಬೋದು, ಸಮಾಜದ ಏರಿಳಿತಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ಧರ್ಮಗಳ ವಿಚಾರಗಳಾಗಿರ್ಬೋದು ಮತ್ತು ಮನಸ್ಸಿನ ಏರಿಳಿತಗಳನ್ನು ಭಾಳ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಇದನ್ನು ನೋಡಿದಾಗ ನೀವೆಲ್ಲರೂ ಕೂಡ ಅದನ್ನು ಗಮನ ಹರಿಸ್ಕೊಳ್ಬೋದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಫಸ್ಟು ಕುಟುಂಬ ಸಮೇತರಾಗಿ ಬಂದು ಈ ಚಿತ್ರ ನೋಡಿ, ಆ ಚಿತ್ರ ನೋಡಿದ್ಮೇಲೆ ನಿಮ್ಮ ಅನಿಸಿಕೆಗಳನ್ನು ಕೂಡ ನೀವು ಕಾಮೆಂಟ್ಸ್ ಮಾಡ್ತೀರಾ. ನನಗಂತೂ ಭಾಳ ಖುಷಿ ಆಯಿತು. ಮತ್ತು ನನ್ನ ಮನಸ್ಸಲ್ಲಿದ್ದಂಥ ಕೆಲವೊಂದು ಗೊಂದಲಗಳಿಗೆ ನನ್ನಲ್ಲಿ ಪರಿಹಾರ ಕಂಡುಕೊಂಡಿದ್ದೀನಿ ಅಂತ ಹೇಳ್ತಾ, ಸೆಪ್ಟೆಂಬರ್ ಟೆನ್ಗೆ ಒಳ್ಳೆಯದಾಗಲಿ. All the best.